Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತೇನಪ್ಪ ಅಂದರೆ Varalakshmi ಹಬ್ಬ ಬರೋಕ್ಕೆ ಮುಂಚೆ ಎಲ್ಲ ಮನೆ ಕ್ಲೀನ್ ಮಾಡ್ಕೋಬೇಕು. ಇನ್ನೇನು ಅಮಾವಾಸ್ಯೆ ಬಂತು ಅಂದರೆ ಇನ್ನೇನು ಶ್ರಾವಣ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಾವೆಲ್ಲ ಈಗ ಮನೆ ಕ್ಲೀನ್ ಮಾಡ್ಕೊಳ್ಳೋ ಪ್ರೊಸೀಜರಲ್ಲಿದ್ವಿ. ಸೊ ಇವತ್ತೊಂದು ದಿನ ಅಕ್ಕ ಮಗಳು ಹಾಗೆ ಎಲ್ಲರೂ ಬನ್ನಿ ಒಂದಿಬ್ಬರು ಸೇರಿಕೊಂಡು ಕೆಲಸ ಎಲ್ಲ ಮಾಡ್ತಾಯಿದ್ವಿ. ಎಲ್ಲ ಆಲ್ರೆಡಿ ತೊಳೆದು ಆಲ್ರೆಡಿ ಚೀಲಗಳಲ್ಲಿ ತುಂಬಿಟ್ಟಿದ್ದಾಯಿತು. ನಮ್ಮ ಅಕ್ಕನ ಮಗಳು ಎಲ್ಲ ಒರೆಸ್ಕೊಟ್ಲು, ನಾನೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟೆ. ಅಂದರೆ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಮಾತ್ರ ಇಟ್ಕೊಳ್ಳೋಣ, ಮಿಕ್ಕಿದ ಎಕ್ಸ್ಟ್ರಾ ಎಲ್ಲ ಚೀಲಗಳಿಗೆ ಹಾಕೋಣ. ಗಾಜು ಬೌಲ್ಗಳೆಲ್ಲ ತೊಳೆದು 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 ಕೊಡ್ತಾಯಿದ್ದೆ, ಎಲ್ಲ ಜೋಡಿಸಿ ಜೋಡಿಸಿ ಇಟ್ಕೋತಾ ಇದ್ದೆ. ಮತ್ತು ಅದನ್ನು ವರ್ಷ ವರ್ಷ ತೊಳಿಬೇಕು, ವರ್ಷ ವರ್ಷ ಜೋಡಿಸ್ಬೇಕು, ಇದೇ ಕೆಲಸ. ಎಷ್ಟು ಬೌಲ್ಸ್ ಇದ್ವೋ ಅದರಲ್ಲೂ ಒಂದು 2-3 ಬೌಲ್ಸ್ ಒಡೆದೇ ಹೋಗಿತ್ತು. ಸೊ ಎಲ್ಲ ತೊಳೆಯೋದು, ಮತ್ತು ಒರೆಸೋದು, ಮತ್ತು ಇಡೋದು, ಇದೇ ಕೆಲಸ. ಎಲ್ಲ ಕಿಚನಲ್ಲಿ ಕಬೋರ್ಡಲ್ಲಿರೋದೆಲ್ಲ ಇಳಿಸ್ಕೊಂಡು ಎಲ್ಲ ತೊಳೆಯೋದಕ್ಕೆ ಇಟ್ಕೊಂಡಿದ್ದೀನಿ. ಅರ್ಧ ಅಲ್ಲಿ ಫುಲ್ ತೊಳೆದಿಟ್ಟಿದ್ದಾರೆ, ಅದೆಲ್ಲ ಖಾಲಿ ಆದಮೇಲೆ ಇದನ್ನೆಲ್ಲ ತೊಳಿಬೇಕು. ಅದೆಲ್ಲ ಮತ್ತೆ ಶೆಲ್ಫ್ ಮತ್ತು ಕಬೋರ್ಡಲ್ಲಿ ನಾವು ಜೋಡಿಸ್ಕೋತಾ ಇರಬೇಕು. ಹಾಗೆ ನಾನು ಗೋಡೆಗೊಂದು ಮಳೆ ಹೊಡೆಯೋಣ ಅಂತ ಹೋಗಿ ಕೈಗೆ ಸುತ್ತಿಯಲ್ಲಿ ಹೊಡ್ಕೊಂಬಿಟ್ಟು ಕೈಯೆಲ್ಲ ನೋವು ಬಂದುಬಿಡ್ತು. ಸೊ ಎಲ್ಲ ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಎಲ್ಲ ತೊಳ್ಕೊಳ್ತಾ ಬರ್ತಾಯಿದ್ದೀವಿ. ತೊಳೆದು ಗಾಜು ಬೌಲೆಲ್ಲ ಪಾತ್ರೆಗಳಲ್ಲಿ ತುಂಬಿಸಿ ಮತ್ತೆ ಪ್ಯಾಕ್ ಮಾಡಿ ಎತ್ತಿಟ್ಬಿಡೋಣ. ಸುಮ್ಮನೆ ಹಾಗೆ ಹೀಗೆ ಇಟ್ಟರೆ ಒಡೆದೋಗ್ಬಿಡ್ತವೆ, ಆಲ್ರೆಡಿ ಒಂದು ಒಡೆದೋಗಿತ್ತಲ್ಲ ಅಂತ. ಅಷ್ಟರಲ್ಲಿ ನನ್ನ ಮಕ್ಕಳೆಲ್ಲ ಹಣ್ಣುಗಳೆಲ್ಲ ತಿಂದು ಆಂಜನೇಯ ಥರ ಮೂತಿಗೆಲ್ಲ ಮಾಡ್ಕೊಂಡಿದ್ದ. ಎಲ್ಲೋ ವೀಡಿಯೋಗೆ ಬಾರು ಅಂದರೆ ಬರಲಿಲ್ಲ ಅವನು, ನಾಚ್ಕೊಂಡ್ಬಿಟ್ಟು. ಸೊ ಮುಖಕ್ಕೆಲ್ಲ ಮೆತ್ಕೊಂಡ್ಬಿಟ್ಟಿದ್ದ. ಎಲ್ಲ ಉಜ್ಜೋದು ತೊಳೆಯೋದು ಇದೆ. ವರ್ಷ ವರ್ಷ ನಾನು ನನ್ನ ಗಂಡ ಇಬ್ಬರು ಕ್ಲೀನ್ ಮಾಡ್ತಾಯಿದ್ವಿ. ಈ ವರ್ಷ ನಮ್ಮ ಅಕ್ಕನ ಮಗಳು ಹಾಗೆ ಇನ್ನೊಂದು ಹುಡುಗಿ ಕೂಡ ಬಂದಿತ್ತು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ. ಸೊ ಅವರು ಹೆಂಗೋ ಹೆಲ್ಪ್ ಮಾಡಿದ್ದಕ್ಕೆ ಕಿಚನ್ ಇವತ್ತಿಗೆ ಮುಗೀತು. ಇಲ್ಲ ಅಂದಿದ್ರೆ ನನಗೆ ಡೈಲಿ ಮಾಡ್ಕೊಳ್ಳೋಕೆ ಟೈಮೇ ಇರ್ತಿರ್ಲಿಲ್ಲ. ಎಲ್ಲ ಉಜ್ಜಿ ಸ್ಪ್ರೇ ಮಾಡಿಟ್ಟು ಸ್ವಲ್ಪ ಸ್ಕ್ರಬ್ಬಲ್ಲೆಲ್ಲ ಉಜ್ಜಿ ಕ್ಲೀನ್ ಮಾಡ್ಕೋತಾ ಇದ್ವಿ. ಎಷ್ಟು 3-4 ರೌಂಡು ಒಣಗಿಸೋದು, ತೆಗೆಯೋದು, ತೊಳೆಯೋದು, ಒಣಗಿಸೋದು, ತೆಗೆಯೋದು, ತೊಳೆಯೋದು, ಮತ್ತು ಎತ್ತಿಡೋದು. ಅಷ್ಟು ಚಿಕ್ಕ ಚಿಕ್ಕ ಬೌಲ್ಸೇ ಜಾಸ್ತಿ. ಅಡುಗೆ ಮನೆ ಬೇಳೆ ಡಬ್ಬಗಳು ಅವೆಲ್ಲ ನೀಟಾಗಿ ಒರೆಸಿ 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 ಪ್ಯಾಕಿಂಗ್ ಮಾಡಿ ಇಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಒಂದೊಂದು ಎಷ್ಟು
ಯಾವುದು? ಸೊ ಎಲ್ಲ ಮುಗೀತು ಎತ್ತಿಟ್ಟಿದ್ದು. ಹಂಗೆ ಎಲ್ಲ ಗೂಡಿಸ್ಬಿಟ್ಟು ಎಲ್ಲ ಪ್ಯಾಕ್ ಗಲೀಜೆಲ್ಲ ಒಂದು ಡಬ್ಬಕ್ಕೆ ತುಂಬ ಅಷ್ಟರಲ್ಲಿ ಅಷ್ಟೊತ್ತಾಯಿತು. ಇನ್ನೊಂದು ಲಾಸ್ಟಿಗೆ ಒಂದೆರಡು ಪ್ಲಾಸ್ಟಿಕ್ ಡಬ್ಬಗಳು ಅವೆಲ್ಲ ಇತ್ತು, ಅವೆಲ್ಲ ತೊಳ್ಕೊಂಡು ಮತ್ತು ಅದನ್ನೆಲ್ಲ ಜೋಡಿಸಿ ಎಸೆಯೋದು ಒಂದಷ್ಟು ಸೈಡಿಗೆ ಇಟ್ಬಿಟ್ಟು, ರೆಡಿ ಮಾಡಿಸೋದು ಒಂದು ಸ್ವಲ್ಪ ಸೈಡಿಗೆ ಇಟ್ಬಿಟ್ಟು, ಎಲ್ಲ ಕ್ಲೀನ್ ಮಾಡುವಷ್ಟರಲ್ಲಿ ಒಂದು ಕಡೆಯಿಂದ ಅಡುಗೆ ಮನೆಯದೇ ಒಂದಿಷ್ಟು ಟೈಮ್ ತೊಗೊಂತು. ಅಷ್ಟರಲ್ಲಿ ನನ್ನ ಗಂಡ ಆಚೆಯಿಂದ ಬಂದು ಸ್ವಲ್ಪ ಟೀ ಬೇಕು ಅಂದರು, ಮತ್ತೆ ಟೀ ಮಾಡಿಕೊಡ್ತಾ ಇನ್ನು ಕೆಲಸದಲ್ಲಿ ಮಧ್ಯದಲ್ಲೇ ಬಿಟ್ಕೊಂಡು ಹಿತ್ತಾಳೆ ಇವೆಲ್ಲ ಸ್ವಲ್ಪ ತೊಳೆದಿಟ್ಕೊಂಡು ಎಲ್ಲ ಒಣಗಿಸಿ ಮತ್ತೆ ಎಲ್ಲ ಎತ್ತಿಡೋದು ಮತ್ತೆ ತೆಗೆಯೋದು. ಇದೇ ಹಬ್ಬಗಳು ಬಂದರೆ ಎಲ್ಲರ ಮನೇಲೂ ಅಲ್ವಾ.
ಕೊನೆಗೂ ಎಲ್ಲ ಕ್ಲೀನಿಂಗ್ ಅಂತೂ ಮುಗೀತು. ಕಿಚನ್ ಮಾತ್ರ ಕ್ಲೀನಿಂಗ್ ಎಲ್ಲ ಮುಗೀತು. ಸೊ ಹಬ್ಬಗಳು ಬಂದರೆ ಫಸ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಅದೊಂದು ಎಲ್ಲ ಉಜ್ಜೋ ಅಷ್ಟರಲ್ಲಿ ಅಡುಗೆ ಮನೇಲಿ ಎಣ್ಣೆ ಎಲ್ಲ ಆಗಿರುತ್ತೆ. ಕಬೋರ್ಡು ಹ್ಯಾಂಡಲ್ಸ್ ಇದೆಲ್ಲ ನೋಡಿ ಎಷ್ಟು ಗಲೀಜಿತ್ತು ಅಂದರೆ ಎಲ್ಲ ಕ್ಲೀನ್ ಆಗೋಯ್ತು. ಕೊನೆಗೆ ಎಲ್ಲ ಉಜ್ಜಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾಯಿತು. ಸೊ ದೊಡ್ಡ ದೊಡ್ಡದೆಲ್ಲ ಮೇಲೆ ಇಟ್ಬಿಟ್ಟು ಮಿಕ್ಕಿದೆಲ್ಲ ಚೀಲಗಳೆಲ್ಲ ಹಾಕ್ಬಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ಬಾಕ್ಸ್ ಪ್ಯಾಕ್ ಮಾಡಿ ಮೇಲೆ ಇಟ್ಬಿಟ್ಟಿದ್ದೀನಿ. ಇಲ್ಲಾಂದರೆ ನಮಗೆ ಧೂಳಾಗುತ್ತೆ, ಆಮೇಲೆ ಸ್ವಲ್ಪ ಆಯಿಲ್ ಜಿಡ್ಡೆಲ್ಲ ಹೋಗಿ ಮೇಲೆ ಸೇರಿಕೊಳ್ಳುತ್ತೆ. ಅದಕ್ಕೆ ಎಲ್ಲ ಬಾಕ್ಸಲ್ಲಿ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಚೀಲಗಳೆಲ್ಲ ಹಾಕಿ ಈ ಥರ ಇಟ್ಟರೆ ನಾವು ಬೇಕಂದಾಗ ತೆಗೆದು ಯೂಸ್ ಮಾಡೋಂಥ ದೊಡ್ಡ ದೊಡ್ಡದು ಮಾತ್ರ ಮೇಲೇ ಇಟ್ಕೊಂಡಿದ್ದೀನಿ. ಮಿಕ್ಕಿದೆಲ್ಲ ಮೂಟೆಗಳಿಗೆ ಹಾಕ್ಬಿಟ್ಟಿದ್ದೀನಿ. ಈ ರೀತಿ ನಾವು ಕಿಚನಲ್ಲಿ ಒಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀವಿ. ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ, ಇಷ್ಟು ಹೈಟ್ ಬಂದಿದೆ. ಅದಕ್ಕೆ ನಾನೊಂದು ತಂತಿನ ಈ ರೀತಿ ಕಟ್ಕೊಂಡಿದ್ದೀನಿ. ಅದು ಕೂಡ ಮೇಲೆವರೆಗೂ ಹೋಗಲಿ ಅಂತ ಹೇಳಿ ಫಿಲ್ಟರ್ ಪಕ್ಕದಲ್ಲೇ ಆ ಥರ ಮಾಡಿಟ್ಕೊಂಡಿದ್ದೀನಿ.
ಸೊ ಎಲ್ಲ ಕ್ಲೀನ್ ಆಗಿಬಿಟ್ರೆ ಒಂದು ಸಮಾಧಾನ ಆಗುತ್ತೆ ಹಬ್ಬಕ್ಕೆ ಮುಂಚೆ. ಇನ್ನೇನು ಗುರುವಾರ ಅಮಾವಾಸ್ಯೆ ಬಂತು, ಸೊ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಒಂದು ಸಮಾಧಾನ. ಆಮೇಲೆ ನಾನ್ ವೆಜ್ ಎಲ್ಲ ತಿನ್ನೋ ಹಾಗಿಲ್ವಲ್ಲ, ಸೊ ಆಮೇಲೆ ಮತ್ತೆ ಇನ್ನೊಂದು ಸರಿ ಏನಾದ್ರು ಮಂಗಳವಾರ ಬುಧವಾರ ಆ ಥರ ತಿಂದರೆ ಮತ್ತೊಂದು ಸರಿ ಕ್ಲೀನ್ ಮಾಡ್ಕೋಬೇಕಂದ್ರೆ ಜಸ್ಟ್ ಕ್ಲೀನಿಂಗ್ ಅಂದರೆ ಕಿಚನಲ್ಲಿ ಬಟ್ಟೆ ಎಲ್ಲ ಒರೆಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಇದಿಷ್ಟು ಇವತ್ತಿನ ಕ್ಲೀನಿಂಗ್ ನಮ್ಮದು ಹಬ್ಬಕ್ಕೆ ಮುಂಚೆ. ಎಲ್ಲ ಆದಮೇಲೆ ಕಸ ಇಷ್ಟು ಆಗಿದೆ ನೋಡಿ, ಬಾಕ್ಸಲ್ಲೇ ಬಿಸಾಕೋಣ ಅಂತ ಇಟ್ಟಿದ್ದೀನಿ. ಇಷ್ಟು ಕಸ ಎತ್ತಿಟ್ಟಿರೋದು, ಬೇಡದೇ ಇರೋದೆಲ್ಲ. ಲಾಸ್ಟ್ ಇಯರ್ ಬಾಕ್ಸಲ್ಲೆಲ್ಲ ಹಾಕಿದ್ವಲ್ಲ ಐಟಮ್ಸು, ಅದೆಲ್ಲ ಇವಾಗ ಡೆಸ್ಟ್ ಆಗಿಬಿಟ್ಟಿರುತ್ತೆ, ಆಯಿಲು ಅದನ್ನೆಲ್ಲ ತೆಗೆದು ಮತ್ತೆ ಬೇರೆದನ್ನು ಹಾಕೋಣ ಅಂತ ಇದನ್ನೆಲ್ಲ ಎಸಿಬೇಕು. ಸೊ ಎಲ್ಲ ಕ್ಲೀನ್ ಆದರೆ ಒಂದು ರೀತಿ ಮನೆ ನಮಗೆ ನೋಡೋದಕ್ಕೆ ಸ್ವಲ್ಪ ಖುಷಿ ಆಗುತ್ತೆ. ಇಲ್ಲ ಅಂದರೆ ಅಷ್ಟೊಂದು ಇದಾಗಲ್ಲ. ಎಲ್ಲ ಉಜ್ಜಿಬಿಟ್ಟಿದ್ದಾಯಿತು ಬಿಂದಿಗೆಗಳು ಎಲ್ಲ. ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲ ನಮಗೆ. Thank you for watching.